Zee Kannada ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಕರ್ಣ ಧಾರಾವಾಹಿಯ ನಾಯಕನಾಗಿರುವ Kiran raj ಅವರ ನಿಜವಾದ ವಯಸ್ಸು, ಅವರು ಯಾವ ಊರಿನವರು, ಅವರ ವಿದ್ಯಾಭ್ಯಾಸವೇನು ಹಾಗೂ ಅವರು ಯಾವೆಲ್ಲ ಧಾರಾವಾಹಿಗಳಲ್ಲಿ ಹಾಗೂ ಸಿನಿಮಾದಲ್ಲಿ ನಟಿಸಿದ್ದಾರೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. Kiran raj ಅವರು ಮೂಲತಃ ಮೈಸೂರಿನವರಾಗಿದ್ದು, ಇವರು ಜನಿಸಿದ್ದು ಜುಲೈ ಐದು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ. ಇವರಿಗೆ ಈಗ ಮೂವತ್ತೊಂದು ವರ್ಷ ವಯಸ್ಸು. ಇವರು ತಮ್ಮ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ. ಇನ್ನು ಇವರು ಕನ್ನಡದಲ್ಲಿ ಕಿನ್ನರಿ ಹಾಗೂ ಕನ್ನಡತಿ ಧಾರಾವಾಹಿಯಲ್ಲಿ ಲೀಡ್ ರೋಲ್ನಲ್ಲಿ ನಟಿಸಿರುತ್ತಾರೆ. ಹಾಗೆಯೇ ತ್ರಿಪುರ ಸುಂದರಿ ಧಾರಾವಾಹಿಯಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿರುತ್ತಾರೆ. ಮತ್ತು ಇವರು ಹಿಂದಿಯಲ್ಲಿ ಯೇ ರಿಶ್ತಾ ಕ್ಯಾ ಕೆಹ್ಲಾತಾ ಹೈ ಹಾಗೂ ತು ಆಶಿಕಿ ಎನ್ನುವ ಸೀರಿಯಲ್ನಲ್ಲಿ ನಟಿಸಿರುತ್ತಾರೆ. ಹಾಗೆ ಕ್ರೈಮ್ ಪೆಟ್ರೋಲ್ ಎನ್ನುವ ಟಿವಿ ಸೀರೀಸ್ನಲ್ಲೂ ಸಹ ನಟಿಸಿರುತ್ತಾರೆ. ಮತ್ತು ಇವರು ಕನ್ನಡದಲ್ಲಿ ಮೇಘ, ಭರ್ಜರಿ ಗಂಡು, ರಾಣಿ, ಜೀವನ ನಾಟಕ ಸ್ವಾಮಿ, ಅಸತೋಮ ಸದ್ಗಮಯ, ಮಾರ್ಚ್ ಟ್ವೆಂಟಿ ಟೂ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಇವರು ನಟಿಸಿರುತ್ತಾರೆ. ಹಾಗೆ ತೆಲುಗಿನಲ್ಲಿ ನುವ್ವೇ ನಾ ಪ್ರೇಮಂ ಎನ್ನುವ ಸಿನಿಮಾದಲ್ಲೂ ಸಹ ಇವರು ನಟಿಸಿರುತ್ತಾರೆ. ಹೌದು, ಕನ್ನಡತಿ ಹಾಗೂ ಕಿನ್ನರಿ ಧಾರಾವಾಹಿ ಬಳಿಕ Kiran raj ಅವರು ಸಿನಿಮಾದತ್ತ ಮುಖ ಮಾಡಿದ್ದರು. ಆದರೆ ಈಗ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಕರ್ಣ ಧಾರಾವಾಹಿಯಲ್ಲಿ Kiran raj ಅವರು ಕರ್ಣ ಎನ್ನುವ ಪಾತ್ರದಲ್ಲಿ ನಟಿಸಲಿದ್ದಾರೆ. ಆದ್ದರಿಂದ ಇವೆಲ್ಲ ಕರ್ಣ ಧಾರಾವಾಹಿಯ ನಾಯಕನಾಗಿರುವ Kiran raj ಅವರ ಬಗೆಗಿನ ಕೆಲವು ವಿವರಗಳಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.